ಬಿಹಾರದ ರಾಜಕೀಯದಲ್ಲಿ ಗಾಯಕಿ ಮೈಥಿಲಿ ಠಾಕೂರ್ ಅವರ ನಡೆಗಳು ತೀವ್ರ ಚರ್ಚೆಗೆ ಗ್ರಾಸವಾಗಿವೆ. ಮಿಥಿಲಾ ಸಂಸ್ಕೃತಿಯ ಪ್ರತೀಕವಾಗಿರುವ ಪಾಕ್ ಕ್ಯಾಪ್ ಅಪಮಾನಕ್ಕೆ ಸಂಬಂಧಪಟ್ಟಂತೆ ವಿವಾದ ದೊಡ್ಡ ಮಟ್ಟದ ಆಕ್ರೋಶಕ್ಕೆ ಕಾರಣವಾಗಿದೆ. ಬಿಜೆಪಿ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಮಿಥಿಲಾ ಪ್ರದೇಶವನ್ನ ಗೆಲ್ಲೋಕೆ ಜಾನಪದ ಗಾಯಕಿ ಮೈಥಿಲಿ ಠಾಕೂರ್ ಅವರ ಮೇಲೆ ಭರವಸೆ ಇಟ್ಟಿದೆ. ದರ್ಭಾಂಗದ ಅಲಿನಗರ್ ವಿಧಾನಸಭಾ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ಪಡೆದಿರುವ ಮೈಥಿಲಿ ತಮ್ಮ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ವಿವಾದಕ್ಕೆ ಸಿಲುಕಿದ್ದಾರೆ. ಮಿಥಿಲಾ ಸಂಸ್ಕೃತಿಯ ಪ್ರಮುಖ ಭಾಗವಾಗಿರುವ ಪಾಗ್ಗೆ ಅಪಮಾನವಾಗಿದೆ ಅನ್ನೋದು ಈ ವಿವಾದದ ಹಿನ್ನೆಲೆ. ಪಾಗ್ ಮಿಥಿಲಾ ಜನರ ಗೌರವ ಮತ್ತು ಸಂಸ್ಕೃತಿಯ ಸಂಕೇತವಾಗಿದೆ. ಆದರೆ ಇತ್ತೀಚೆಗೆ ನಡೆದ ಒಂದು ಪ್ರಚಾರ ಕಾರ್ಯಕ್ರಮದಲ್ಲಿ ಉತ್ತರ ಪ್ರದೇಶದ ಬಿಜೆಪಿ ಶಾಸಕಿ ಕೇತಕಿ ಸಿಂಗ್ ಪಾಗನ್ನ ನೆಲಕ್ಕೆ ಎಸೆದು ಮೈಥಿಲಿ ಠಾಕೂರ್ ಮಿಥಿಲೆಯ ಗೌರವ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಅಲ್ಲೇ ಉಪಸ್ಥಿತರಿದ್ದ ಮೈಥಿಲಿ ಠಾಕೂರ್ ಈ ಘಟನೆಯನ್ನ ಮೌನವಾಗಿ ನಗುತ್ತಾ ನೋಡ್ತಾ ಇದ್ರು.
ये पग क्या है? मिथिला का शान है। सम्मान है ना? ये पगड़ी क्या है? मिथिला का सम्मान है? नहीं, मिथिला का सम्मान ये नहीं, मिथिला का सम्मान ये है।
ಇದು ಬಿಹಾರದಾದ್ಯಂತ ದೊಡ್ಡ ಮಟ್ಟದ ಆಕ್ರೋಶಕ್ಕೆ ಕಾರಣವಾಗಿದೆ. ಸ್ವತಃ ಮಿಥಿಲಾ ಮೂಲದವರಾಗಿ ಮಿಥಿಲಾ ಸಂಸ್ಕೃತಿಯ ಪ್ರತಿನಿಧಿ ಅಂತ ಹೇಳ್ಕೊಳ್ಳುವ ಮೈಥಿಲಿ ಠಾಕೂರ್ ತಮ್ಮ ಸಂಸ್ಕೃತಿಯ ಪ್ರಮುಖ ಸಂಕೇತಕ್ಕೆ ಆದ ಅವಮಾನವನ್ನ ವಿರೋಧಿಸದೇ ಇರೋದು ಜನರ ಕೆಂಗಣ್ಣಿಗೆ ಗುರಿಯಾಗಿದೆ. ಅಷ್ಟೇ ಅಲ್ಲದೆ ಮತ್ತೊಂದು ವೈರಲ್ ಚಿತ್ರದಲ್ಲಿ ಮೈಥಿಲಿ ಠಾಕೂರ್ ಪಾಗನ್ನ ಬಟ್ಟಲಿನಂತೆ ಬಳಸಿ ಮಖಾನ ತಿನ್ನೋದು ಕಂಡುಬಂದಿದೆ. ಇದು ಮತ್ತಷ್ಟು ವಿವಾದಕ್ಕೆ ಕಾರಣವಾಗಿದೆ. ಈ ಘಟನೆಗಳು ಮಿಥಿಲಾ ಸಂಸ್ಕೃತಿಯ ಬಗ್ಗೆ ಮೈಥಿಲಿ ಠಾಕೂರ್ ಅವರಿಗೆ ನಿಜವಾದ ಗೌರವ ಇಲ್ವಾ ಅನ್ನೋ ಪ್ರಶ್ನೆಯನ್ನ ಹುಟ್ಟುಹಾಕಿವೆ. ಸೋಷಿಯಲ್ ಮೀಡಿಯಾದಲ್ಲಿ ಬಿಹಾರದ ಜನ, ವಿಶೇಷವಾಗಿ ಮಿಥಿಲಾ ಪ್ರದೇಶದವರು ಮೈಥಿಲಿ ಠಾಕೂರ್ ಅವರ ನಡೆಯನ್ನ ತೀವ್ರವಾಗಿ ಖಂಡಿಸುತ್ತಿದ್ದಾರೆ. ಒಬ್ಬ ಬಳಕೆದಾರರು ಮೈಥಿಲಿ ಠಾಕೂರ್ ಪಾಗ್ ಧರಿಸಲು ಯೋಗ್ಯರಲ್ಲ ಅಂತ ಹೇಳಿದ್ದಾರೆ. ಮತ್ತೊಬ್ಬರು ಬಿಜೆಪಿಯ ಕೇಸರಿ ಬಣ್ಣದಲ್ಲಿ ಮೈಥಿಲಿ ಸಂಪೂರ್ಣವಾಗಿ ಮುಳುಗಿದ್ದಾರೆ, ತಮ್ಮ ಸಂಸ್ಕೃತಿಯನ್ನ ಮರೆತಿದ್ದಾರೆ ಅಂತ ಟೀಕಿಸಿದ್ದಾರೆ. ವಿವಾದ ಕೇವಲ ಪಾಗ್ ಅಪಮಾನಕ್ಕೆ ಸೀಮಿತವಾಗಿಲ್ಲ. ಅಲಿನಗರ್ ಕ್ಷೇತ್ರದ ಹೆಸರನ್ನ ಬದಲಾಯಿಸುವ ವಿವಾದವೂ ಜನರ ಅಸಮಾಧಾನದ ಬೆಂಕಿಗೆ ತುಪ್ಪ ಸುರಿದಿದೆ. ಅಲಿನಗರ್ ಕ್ಷೇತ್ರ ಮುಸ್ಲಿಂ ಮತ್ತು ಯಾದವ್ ಸಮುದಾಯದವರ ದೊಡ್ಡ ಸಂಖ್ಯೆಯನ್ನ ಹೊಂದಿರುವ ಆರ್ಜೆಡಿಯ ಸಾಂಪ್ರದಾಯಿಕ ನೆಲೆಯಾಗಿದೆ. ಈ ಕ್ಷೇತ್ರದಲ್ಲಿ ಬಿಜೆಪಿ ಇದುವರೆಗೂ ಖಾತೆ ತೆರೆದಿಲ್ಲ. ಹೀಗಿದ್ದರೂ ಮೈಥಿಲಿ ಠಾಕೂರ್ ಅಲಿನಗರನ್ನ ಆದರ್ಶ ನಗರವನ್ನಾಗಿ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ಆದರೆ ಈ ಭರವಸೆಯ ಹಿಂದಿನ ರಾಜಕೀಯ ಉದ್ದೇಶ ಸ್ಪಷ್ಟವಾಗಿದೆ. ಅಮಿತ್ ಶಾ ಅವರ ಆಪ್ತರು ಅಂತ ಹೇಳಲಾಗುವ ಕೇಂದ್ರ ಗೃಹ ರಾಜ್ಯ ಸಚಿವ ನಿತ್ಯಾನಂದ ರಾಯ್ ಅಲಿನಗರ್ನಲ್ಲಿ ನಡೆದ ಪ್ರಚಾರ ಸಭೆಯಲ್ಲಿ ಮೈಥಿಲಿಗೆ ಗೆದ್ದ ನಂತರ ಅಲಿನಗರನ್ನ ಸೀತಾನಗರ್ ಅಂತ ಮರುನಾಮಕರಣ ಮಾಡುವ ಸುಳಿವು ಕೊಟ್ಟಿದ್ದಾರೆ. ಈ ಹೇಳಿಕೆಗೆ ಮೈಥಿಲಿ ಠಾಕೂರ್ ಕೂಡ ಸಮ್ಮತಿ ಸೂಚಿಸಿದ್ದಾರೆ. ಇದು ಧರ್ಮದ ಆಧಾರದ ಮೇಲೆ ರಾಜಕೀಯ ಮಾಡುವ ಬಿಜೆಪಿಯ ತಂತ್ರಗಾರಿಕೆಯ ಭಾಗವಾಗಿದ್ದು, ಜನರ ಗುರುತನ್ನ ಅಳಿಸಿ ಹಾಕುವ ಪ್ರಯತ್ನ ಅಂತ ವ್ಯಾಪಕವಾಗಿ ಟೀಕಿಸಲಾಗಿದೆ. ಅಲಿ ಎಂಬ ಹೆಸರುಳ್ಳ ಅನೇಕ ಭಕ್ತಿಗೀತೆಗಳನ್ನ ಹಾಡಿ ಆರ್ಥಿಕವಾಗಿ ಲಾಭ ಗಳಿಸಿದ ಮೈಥಿಲಿ ಠಾಕೂರ್ ಈಗ ಅಲಿನಗರ್ ಎಂಬ ಹೆಸರನ್ನ ಬದಲಾಯಿಸಲು ಮುಂದಾಗಿರೋದು ಅವರ ಅವಕಾಶವಾದಿ ರಾಜಕೀಯವನ್ನ ಎತ್ತಿ ತೋರಿಸತ್ತೆ ಅಂತ ಟೀಕಿಸಲಾಗಿದೆ. ಈ ವಿವಾದಗಳಿಂದಾಗಿ ಮೈಥಿಲಿ ಠಾಕೂರ್ ಅವರ ರಾಜಕೀಯ ಭವಿಷ್ಯದ ಬಗ್ಗೆಯೂ ಪ್ರಶ್ನೆಗಳು ಹುಟ್ಟುಕೊಂಡಿವೆ. ಮಿಥಿಲಾ ಜನತೆ ಅವರನ್ನ ತಮ್ಮ ಮಗಳಂತೆ ಪ್ರೀತಿಸ್ತಾ ಇದ್ರು. ಆದರೆ ಬಿಜೆಪಿ ಸೇರಿ ಸಂಸ್ಕೃತಿಯನ್ನ ಅಪಮಾನಿಸಿದ್ದು ಮತ್ತು ಹೆಸರು ಬದಲಾವಣೆಯಂತಹ ರಾಜಕೀಯ ತಂತ್ರಗಳಿಗೆ ಒಪ್ಪಿಕೊಂಡಿದ್ದು ಅವರ ವರ್ಚಸ್ಸಿಗೆ ಧಕ್ಕೆ ತಂದಿದೆ. ಮಧುಬನಿಯ ಬೇನಿಪಟ್ಟಿ ವಿಧಾನಸಭಾ ಕ್ಷೇತ್ರದಿಂದಲೇ ಮೈಥಿಲಿಗೆ ಟಿಕೆಟ್ ಸಿಕ್ಕಿಲ್ಲ. ಯಾಕಂದ್ರೆ ಹಿಂದೆ ಅವರು ಛತ್ ಪೂಜೆ ಕಾರ್ಯಕ್ರಮಗಳಿಗೆ 5 ಲಕ್ಷ ರೂಪಾಯಿ ಶುಲ್ಕ ಕೇಳಿದ್ರಿಂದ ಸ್ಥಳೀಯರು ಅವರ ಮೇಲೆ ಅಸಮಾಧಾನಗೊಂಡಿದ್ರು. ಈಗ ಅಲಿನಗರ್ನಲ್ಲಿ ಮನೆ ಮನೆಗೆ ಹೋಗಿ ಉಚಿತವಾಗಿ ಹಾಡು ಹಾಡುವ ಮೂಲಕ ಮತಯಾಚಿಸುತ್ತಿದ್ದಾರೆ. ಹಣಕ್ಕಾಗಿ ಹಾಡುವ ಮೈಥಿಲಿ ಈಗ ರಾಜಕೀಯಕ್ಕಾಗಿ ಹಾಡ್ತಿದ್ದಾರೆ ಅನ್ನೋ ಟೀಕೆಗಳು ಕೇಳಿಬರ್ತಿವೆ. ಪ್ರಧಾನಿ ಮೋದಿ ಮತ್ತು ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಸೇರಿದಂತೆ ಅನೇಕ ಎನ್ಡಿಎ ನಾಯಕರು ಪಾಗ್ ಧರಿಸಿ ಮಿಥಿಲಾ ಸಂಸ್ಕೃತಿಯನ್ನ ಗೌರವಿಸಿದ್ದಾರೆ. ಶಿವರಾಜ್ ಸಿಂಗ್ ಚೌಹಾಣ್ ಅವರು ಪಾಗ್ ಧರಿಸಿದ ನಂತರ ಇದಕ್ಕಿಂತ ದೊಡ್ಡ ಗೌರವ ಬೇರೆ ಇಲ್ಲ ಅಂತ ಹೇಳಿದ್ರು. ಆದರೆ ಕೇತಕಿ ಸಿಂಗ್ ಅವರಂತಹ ನಾಯಕರು ಪಾಗ್ಗೆ ಅಗೌರವ ತೋರೋದು ಮತ್ತು ಮೈಥಿಲಿ ಠಾಕೂರ್ ಅದಕ್ಕೆ ಮೌನ ಸಮ್ಮತಿ ನೀಡೋದು ಪಕ್ಷದ ದ್ವಂದ್ವ ನೀತಿಯನ್ನ ತೋರ್ಸತ್ತೆ. ಜನರ ಒತ್ತಡಕ್ಕೆ ಮಣಿದು ಕೇತಕಿ ಸಿಂಗ್ ಕ್ಷಮೆ ಯಾಚಿಸಿದ್ದರೂ ಆಗಿರುವ ಅಪಮಾನ ಜನರ ಮನಸ್ಸಿನಿಂದ ಮರೆಯಾಗೋದು ಕಷ್ಟ. ಮೈಥಿಲಿ ಠಾಕೂರ್ ಈಗ ತಮ್ಮ ವೃತ್ತಿ ಜೀವನವನ್ನ ಅಪಾಯಕ್ಕೆ ಸಿಲುಕಿಸಿಕೊಂಡಿದ್ದಾರೆ ಮತ್ತು ಅಲಿನಗರ್ನಂತಹ ಸಂಕೀರ್ಣ ಹಿನ್ನೆಲೆಯ ಕ್ಷೇತ್ರವನ್ನ ಗೆಲ್ಲೋದು ಸುಲಭವಲ್ಲ ಅನ್ನೋ ಅಭಿಪ್ರಾಯ ಕೇಳಿಬರ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.